ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಮತ್ತೊಂದ್ ಕಡೆ ಎರಡೆರಡು ಸಭೆಗಳನ್ನ ನಡೆಸಿದ್ರು ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿನ ಇಂಟರ್ನಲ್ ಫೈಟ್ ಮಾತ್ರ ನಿಲ್ತಾ ಇಲ್ಲ. ಮಾಜಿ ಸಚಿವ ರೇಣುಕಾಚಾರ್ಯ ವಿರುದ್ಧ ಕ್ರಮಕ್ಕೆ ಪಟ್ಟು ಹಿಡಿಯಲಾಗಿದ್ದು, ಯಡಿಯೂರಪ್ಪ ವಿರುದ್ಧ ಮತ್ತೆ ಜಿಎಂ Siddeshwar ಬೇಸರವನ್ನ ತೋಡ್ಕೊಳ್ತಾ ಇದ್ದಾರೆ. ಬನ್ನಿ, ಬಿಜೆಪಿ ಮನೆಯಲ್ಲಿ ಏನೇನಾಗ್ತಾ ಇದೆ ಈ ರಿಪೋರ್ಟ್ ಅಲ್ಲಿ ನೋಡ್ಕೊಬರೋಣ.
ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂತವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ.
ಇವರು ಮಂತ್ರಿ ಆದಾಗ ಯಾಕೆ ಅವ್ರ ಕೂಡಿ ಮಾತಾಡಲಿಲ್ಲ?
ಮುಗಿಯದ ಮುನಿಸು, ಬಗೆಹರಿಯದ ಸಮಸ್ಯೆ. ಬಿಜೆಪಿ ಮನೆಯೊಳಗಿನ ಆಂತರಿಕ ಕಚ್ಚಾಟ ಮುಗಿಯುವಂತೆ ಕಾಣ್ತಿಲ್ಲ. ದಾವಣಗೆರೆ ಜಿಲ್ಲಾ ಬಿಜೆಪಿ ಸಮಾಧಾನಕ್ಕೆ ಮದ್ದು ಅರೆಯಲು ಕೇಸರಿ ನಾಯಕರು ಅಖಾಡಕ್ಕಿಳಿದಿದ್ರು. ಅದರಲ್ಲೂ ಕೇಂದ್ರ ಸಚಿವ Pralhad Joshi ಹಾಗೂ ಮಾಜಿ ಸಿಎಂ ಸದಾನಂದ ಗೌಡ ದಾವಣಗೆರೆ ಬಣ ಬಡಿದಾಟದ ಅಸಮಾಧಾನ ಶಮನಕ್ಕೆ ಮುಂದಾಗಿದ್ರು. ಎರಡು ಬಣಗಳ ನಾಯಕರನ್ನ ಕರೆಸಿ ಖಡಕ್ ಎಚ್ಚರಿಕೆಯನ್ನು ರವಾನಿಸಿದ್ರು. ಒಂದು ವಾರದ ಕಾಲ ತಣ್ಣಗಿದ್ದ ಜಿಲ್ಲಾ ಬಿಜೆಪಿ ಅಂತರ್ಯುದ್ಧ ಮತ್ತೆ ಧಗ ಧಗ ಅಂತಿದೆ. ನಿನ್ನೆ ದಾವಣಗೆರೆಯಲ್ಲಿ ನಡೆದ ಮಾಜಿ ಸಂಸದ ಜಿಎಂ Siddeshwara ಹುಟ್ಟುಹಬ್ಬದ ಕಾರ್ಯಕ್ರಮ ನಡೆದಿತ್ತು. ಈ ಸಮಾವೇಶ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಹೋಗಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದೆ. ಇನ್ನು ರೇಣುಕಾಚಾರ್ಯ ವಿರುದ್ಧ ಕ್ರಮ ಆಗ್ಲೇಬೇಕು ಅನ್ನೋದು Siddeshwara ಬಣದ ಪಟ್ಟು. ಆದ್ರೆ ನಾಯಕರು ಮಾತ್ರ ಇಬ್ಬರನ್ನ ಎದುರು ಬದುರು ಕೂರಿಸಿ ಮಾತನಾಡುವ ಇರಾದೆ ಹೊಂದಿದ್ದಾರೆ. ಈ ಬಗ್ಗೆಯೂ ನಿನ್ನೆ ದಾವಣಗೆರೆಯ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆಯಾಗಿದೆ.
ನನ್ನ ವಿರುದ್ಧದ ಬಿಎಸ್ವೈ ನಡೆಯೇ ಅಚ್ಚರಿ ತರಿಸಿದೆ. ಅನಂತಕುಮಾರ್ ಹಾಗೂ ಅವರ ನಡುವಿನ ಸಂಘರ್ಷದ ಸಮಯದಿಂದ ಈಗಿನವರೆಗೂ ಜೊತೆಗಿದ್ದೆ. ಅನಂತಕುಮಾರ್ ಜೊತೆಗಿನ ಸಂಘರ್ಷದ ಸಮಯದಲ್ಲಿ ನಾನೇ ಬಿಎಸ್ವೈ ಸಂದೇಶ ಹೊತ್ತು ಮಾತುಕತೆ ಮಾಡಿದ್ದೆ. ಬಿಎಸ್ವೈ ಡಿಸಿಎಂ ಆಗಿದ್ದ ಸಮಯದಲ್ಲೂ ಜೊತೆಗೆ ಗಟ್ಟಿಯಾಗಿ ನಿಂತಿದ್ದೆ. ಬಿಜೆಪಿಗೆ ಕೇವಲ 110 ಸ್ಥಾನ ಬಂದಾಗ ದಾವಣಗೆರೆ ಪಕ್ಷೇತರ ಶಾಸಕರನ್ನ ಹಿಡಿದಿಟ್ಟು ಯಡಿಯೂರಪ್ಪಗೆ ಸಹಾಯ ಮಾಡಿದ್ದೆ. ಆದರೆ ನಮಗೇ ಅನ್ಯಾಯ ಆಗಿ ಹೋಯಿತು. ನಾನು ಈಗಲೂ ಬಿಜೆಪಿಯನ್ನ ಭದ್ರವಾಗೇ ಕಟ್ಟುತ್ತಿದ್ದೇನೆ. ದಾವಣಗೆರೆಯಲ್ಲಿ ಬಿಜೆಪಿ ಮತ್ತೆ ಗೆಲ್ಲಲು ಸಂಘಟನೆ ಮಾಡುತ್ತಿದ್ದೇನೆ. ಆದರೂ ನನ್ನನ್ನು ಯಡಿಯೂರಪ್ಪ ಹೊರಗಿಟ್ಟು ನುಡಿದ್ದು ಏಕೆ?
ಹೀಗೆ ಯಡಿಯೂರಪ್ಪ ಮೇಲಿನ ಬೇಸರವನ್ನ ಜಿಎಂ Siddeshwara ಹೊರಹಾಕಿದ್ದಾರೆ. ಮತ್ತೊಂದು ಕಡೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ದಾವಣಗೆರೆಯ ಸಮಾವೇಶದ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಹುಟ್ಟುಹಬ್ಬ ಆಚರಣೆ ವೈಯಕ್ತಿಕವಾಗಿದ್ದು ನನಗಂತೂ ಯಾವುದೇ ಆಹ್ವಾನ ಇರಲಿಲ್ಲ ಎಂದಿದ್ದಾರೆ.
ಬರ್ತಡೇ ಮಾಡ್ಕೊಳೋದು ಬಿಡೋದು ಅವ್ರ ವೈಯಕ್ತಿಕ ವಿಚಾರ. ನಾನಂತೂ ಬರ್ತಡೇ ಮಾಡೋ ಅಭ್ಯಾಸ ನನಗಿಲ್ಲ. ವೈಯಕ್ತಿಕವಾಗಿ ಅವರು ಯಾರ್ಯಾರನ್ನ ಕರೀತಾರೆ ಅವ್ರ ಬರ್ತಡೇಗೆ ಗೊತ್ತಿಲ್ಲ, ನನ್ನಂತೂ ಕರೆದಿಲ್ಲ. ಅದರಿಂದ ನನಗೆ ಗೊತ್ತಿಲ್ಲದೆ ಇರೋ ವಿಚಾರಕ್ಕೆ ನನ್ನ ರಿಯಾಕ್ಷನ್ನು ನೋ.
ಬಿಎಸ್ವೈ ಟೀಕಿಸಿದ ಲಿಂಬಾವಳಿ, ಸಿಡಿದೆದ್ದ ಬಿಜೆಪಿ ಶಾಸಕ. ದಾವಣಗೆರೆಯ ಬೃಹತ್ ಸಮಾವೇಶ ಬರೀ Siddeshwar ಅವರ ಹುಟ್ಟುಹಬ್ಬಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದರ ಜೊತೆಗೆ ಬಿಜೆಪಿ ವರಿಷ್ಠರಿಗೆ ಸಂದೇಶ ರವಾನಿಸುವ ಕೆಲಸವೂ ಆಯಿತು. ಸಾಲದಕ್ಕೆ ಅರವಿಂದ ಲಿಂಬಾವಳಿ ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ ಕಿಡಿಕಾರಿದ್ರು. ಪಕ್ಷ ಬಿಟ್ಟು ಹೋದವರು ಮತ್ಯಾಕೆ ಬಂದ್ರು ಗೊತ್ತಿಲ್ಲ ಅಂತ ವ್ಯಂಗ್ಯವಾಡಿದ್ರು. ಈ ಮಾತಿಗೆ ಬಿಎಸ್ವೈ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡ ಶಾಸಕ ದೊಡ್ಡನಗೌಡ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ.
ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂತವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ. ಯಾಕೆ ಬಂದ್ರ Siddeshwara ಹೇಳ್ಬೇಕು. ಕಾಂಗ್ರೆಸ್ಸಿಂದ ಮನೆ ಬಾಗಿಲ ಬಡ್ದಿದ್ರು.
ಅವತ್ತು ಯಾಕೆ ಮಾತಾಡಲಿಲ್ಲ ಅವ್ರ ಜೊತೆ ಇದ್ದಾಗ? ಇವರು ಮಂತ್ರಿ ಆದಾಗ ಯಾಕೆ ಅವ್ರ ಕೂಡಿ ಮಾತಾಡಲಿಲ್ಲ? ಇವತ್ತು ಯಾಕೆ ಪ್ರಶ್ನೆ ಮಾಡ್ತಾರೆ? ಅವ್ರ ಮಂತ್ರಿ ಇದ್ದಾರಲ್ಲ ಅವ್ರ ಜೋಡಿ ನೀವು.
ಈ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಚರ್ಚೆಯೂ ಜೀವಂತವಿದೆ. ಈ ಬಗ್ಗೆ ಮಾತನಾಡಿರೋ ಮಾಜಿ ಸಚಿವ ಶ್ರೀರಾಮುಲು ವಿಜಯೇಂದ್ರ ಅವಧಿ ಮುಗಿದಿಲ್ಲ ಎಂದಿದ್ದಾರೆ.
ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರಾದಂಥ ವಿಜೇಂದ್ರ ಅವ್ರನ್ನ 1.5 ವರ್ಷಗಳ ಕಾಲ ಅವಧಿ ಇದೆ, ಅವರೇ ಮುಂದುವರಿತಾರೆ. ಮುಂದಕ್ಕೆ ಯಾರನ್ನ ಬದಲಾವಣೆ ಮಾಡಬೇಕಾದ್ರೆ ಮುಂದಕ್ಕೆ ಬದಲಾವಣೆ ಮಾಡೋಂಥ ಅವಕಾಶಗಳು ಸಿಗ್ತಾವಾಗಲಿ. ಈ ಸದ್ಯಕ್ಕಂತೂ ನಮ್ಮ ಪಕ್ಷದ ಅಧ್ಯಕ್ಷರು ಸ್ಥಾನ ಖಾಲಿ ಇಲ್ಲ.
ಒಟ್ಟಾರೆಯಾಗಿ ದಾವಣಗೆರೆ ಜಿಲ್ಲೆಯ ಭಿನ್ನಮತಕ್ಕೆ ರಾಜ್ಯ ನಾಯಕರು ಮದ್ದೆರೆಯುತ್ತಿದ್ರೂ ರ್ಯಾಪಿಡ್ ಆಕ್ಷನ್ ಕಂಡು ಬರ್ತಿಲ್ಲ. ಹೀಗಾಗಿ ಶೀಘ್ರದಲ್ಲೇ ರೇಣುಕಾಚಾರ್ಯ ಮತ್ತು Siddeshwara ಮುಖಾಮುಖಿಯಲ್ಲಿ ಮತ್ತೊಂದು ಸಭೆ ನಡೆಯುವ ಲೆಕ್ಕಾಚಾರದಲ್ಲಿ Pralhad Joshi ಮತ್ತು ಸದಾನಂದ ಗೌಡರಿದ್ದಾರೆ. ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ಪಟ್ಟದ ಸುತ್ತ ಚರ್ಚೆಯು ಸುತ್ತಿಕೊಂಡಿದೆ. ಕಿರಣ್ ಹನಿಯಡ್ಕ, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.